ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ನಮ್ಮ ಮನೆ ಹತ್ರ ಒಂದು ನಾಯಿ ಬಂದಿತ್ತು, ಜರ್ಮನ್ ಶೆಫರ್ಡು ಹೆಣ್ಣು ನಾಯಿ. ಇದು ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್ ಐತೆ ಈ ನಾಯಿಗೆ. ಹಂಗಾಗಿ ನೋಡ್ತಾ ಇರ್ಬೋದು, ಸ್ಕಿನ್ ನೋಡಿ ಮೈ ತುಂಬ ಎಲ್ಲ ಒಂದು ರೀತಿ ಕಡ್ತಾ, ಅದಕ್ಕೆ ಮೈ ತುಂಬ ಎಲ್ಲ ಗಾಯ ಆಗಿದಾವೆ. ಅದಕ್ಕೆ ಅಂತಾನೆ ಸಾಕ್ದವರು ಬಿಟ್ಟವ್ರೆ, ಅಂದ್ರೆ ಚೈನ್ ಬಿಚ್ಚಿ ಓಡ್ಸವ್ರೆ. ನಾಯಿ ಹೆಣ್ಣ ಇದು, ನೋಡೋದಕ್ಕೆ ತುಂಬಾ ಚೆನ್ನಾಗೈತೆ. ಇದನ್ನ ನಾವು ಸಾಕ್ಬೇಕು ಅಂತ ಅನ್ಕೊಂಡಿದೀವಿ, ನೋಡೋಣ, ಟ್ರೀಟ್ಮೆಂಟ್ ಮಾಡಿಸ್ತೀವಿ. ಪಾಪ ನೋಡ್ರಿ, ಇಲ್ಲಿ ಝೂಮ್ ಹಾಕ್ತೀನಿ ನೋಡಿ, ಗಾಯ ಮೈ ತುಂಬ ಎಲ್ಲ ಗಾಯ ಆಗೈತೆ. ನೋಡೋಣ ಯಾವ ರೀತಿ ರೆಡಿ ಆಗ್ತತೆ ಅಂತ. ನಾವು ಆದಷ್ಟು ಟ್ರೈ ಮಾಡ್ತೀವಿ ಉಳ್ಸ್ಕೊಳಕ್ಕೆ. ಆದ್ರೆ ಸ್ಕಿನ್ ಪ್ರಾಬ್ಲಮ್ ಐತೆ, ತುಂಬಾ ವೀಕ್ ಐತೆ. ನೋಡ್ರಿ, ಅನ್ನ ಎಲ್ಲ ಹಾಕಿದ್ವಿ.
ರೈತನ ಮಕ್ಕಳೇ ನೋಡಿದ್ರಲ್ಲ, ನಮ್ಮ ನಾಯಿ ಅಂದರೆ ಈಗ ಈಗ ನಮ್ಮ ನಾಯಿನೇ ಇದು. ಸಾರಿ, ಇದಕ್ಕೆ ನಾಯಿ ಅನ್ನೋದು ತಪ್ಪಾಗುತ್ತೆ, ರಾಣಿ ಅಂತ ನಾವು ನಾಮಕರಣ ಮಾಡಿ ಆಗಿದೆ. ಸೊ ಯಾವ ರೀತಿ ಮೈ ಮೇಲೆಲ್ಲ ಗಾಯ ಆಗಿದೆ ನೀವು ನೋಡ್ತಿರ್ಬೋದು. ಸೊ ಬರೋ ಟೈಮ್ನಲ್ಲಿ ಈ ರೀತಿ ಇತ್ತು, ಈಗ ಯಾವ ರೀತಿ ಇದೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಒಂದು ಮನುಷ್ಯನಾಗಲಿ ಪ್ರಾಣಿನೇ ಆಗಲಿ ಅವನಿಂದ ಏನು ಯೂಸ್ ಇಲ್ಲ ಅಂದ ತಕ್ಷಣ ಜನ ಯಾವ ರೀತಿ ಬಿಟ್ಟಾಕ್ತಾರೆ ಅಂತ. ಸೊ ಈಗ ಒಂದು ವಿಡಿಯೋದಲ್ಲಿ ಕಾಣಿಸ್ತಾ ಇದೆ ನೋಡಿ, ಸ್ವಲ್ಪ ಟ್ರೀಟ್ಮೆಂಟ್ ಮಾಡಿಸಿದ್ದೀವಿ. ಯಾವ ರೀತಿ ಈಗ ಕೂದಲು ಬಂದಿದೆ, ಸ್ವಲ್ಪ ಕೂದಲು ಬಂದಿದೆ. ತುಂಬ ದಿನ ಆಯಿತು ಈ ರೀತಿ ಇನ್ಫೆಕ್ಷನ್ ಎಲ್ಲ ಆಗಿ ಸ್ನಾನ ಕೂಡ ಮಾಡಿಸಿ ಇದಕ್ಕೆ ಟ್ರೀಟ್ಮೆಂಟೆಲ್ಲ ಮಾಡಿಸಿದ್ದೀವಿ. ಇಂಜೆಕ್ಷನ್ ಹಾಕಿದರು ಡಾಕ್ಟ್ರು ಬಂದು. ಈಗ ನಾರ್ಮಲ್ ಸ್ಥಿತಿನಲ್ಲಿ ಇದೆ. ಇನ್ನೂ ಸ್ವಲ್ಪ ಇನ್ನೂ ಸ್ವಲ್ಪ ರೆಡಿ ಆಗಬೇಕು, ನಾವು ರೆಡಿ ಮಾಡ್ತಾ ಇದ್ದೀವಿ. ದಿನಕ್ಕೆ ದಿನಕ್ಕೆ ಸ್ವಲ್ಪ ಅದರಲ್ಲಿ ಬಾಡಿನಲ್ಲಿ ಡಿಫ್ರೆನ್ಸ್ ಕಾಣಿಸ್ತಾ ಇದೆ. ಸೊ ಇನ್ನೂ ಈ ಥರ ವೀಡಿಯೋಗಳು ಬರ್ತಾ ಇರ್ತವೆ. ಇನ್ನೂ ಇವಳ ಬಗ್ಗೆ ಹೇಳಬೇಕು ಅಂದರೆ ತುಂಬಾ ಐತೆ, ತುಂಬ ಅಂದರೆ ತುಂಬ ತರಲೆ. ನೋಡ್ರಿ ಈಗ ಯಾವ ರೀತಿ ನಡೀತಾ ಇದೆ. ಮುಂಚೆ ಫಸ್ಟ್ ವಿಡಿಯೋದಲ್ಲಿ ನೀವು ನೋಡಿದ್ರಿ ಅದರಲ್ಲಿ ಯಾವ ರೀತಿ ಇತ್ತು. ಇದರಲ್ಲಿ ನೋಡಿ ನಾವು ಯಾವ ರೀತಿ ಪ್ರೀತಿ ಕೊಡ್ತೀವಿ ಅವು ಕೂಡ ಅದೇ ರೀತಿ ಪ್ರೀತಿ ಕೊಡ್ತವೆ. ನೋಡಿ, ನಾವು ಸ್ವಲ್ಪ ಒಂದು ಎರಡು ಮೂರು ದಿನ ಆದಮೇಲೆ ಬೆನ್ನ ಮೇಲ್ಗಡೆ ಗಾಯಗಳು ಕಾಣಿಸ್ತಾ ಇದ್ದಾವೆ. ಆದರೂ ಕೂಡ ಅದಕ್ಕೊಂದು ಸ್ವಲ್ಪ ಫುಡ್ ಬಿದ್ದ ತಕ್ಷಣ ಅದಕ್ಕೊಂದು ಸ್ವಲ್ಪ ಎನರ್ಜಿ ಬಂದಿದೆ. ನಾವು ನಾವು ಯಾವ ರೀತಿ ಅದಕ್ಕೆ ಪ್ರೀತಿ ಕೊಡ್ತೀವಿ ಅವು ಕೂಡ ನಮಗೆ ಪ್ರೀತಿ ಕೊಡ್ತವೆ. ಸೊ ಇನ್ನೊಂದು, ನಾವು ರೈತರಾಗಿರೋ ಕಾರಣದಿಂದಾಗಿ ನಮಗೆ ನಾವು ಹಸುಗಳ್ನ ಕಾಯಕ್ಕೆ ಅಂತ ಹೋಗ್ತೀವಲ್ಲ, ಇವಳು ಕೂಡ ಜೊತೆಗೆ ಬಂದು ಹಸುಗಳ್ನ ಕಾಯ್ತಾಳೆ, ಬೇರೆ ಕಡೆ ಹೋಗೋದಕ್ಕೆ ಬಿಡೋದಿಲ್ಲ. ಆ ರೀತಿ ನಮ್ಮ ರಾಣಿ ನೋಡಿ ಯಾವ ರೀತಿ ಕಾಯ್ಕೊಂಡು ಬರ್ತಾ ಇದ್ದಾಳೆ ಅಂತ ವಿಡಿಯೋದಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ. ಯಾವ ಯಾವ ಹಸುಗಳು ಎಲ್ಲೆಲ್ಲಿದ್ದಾವೆ ಎಲ್ಲನೂ ನೋಡ್ಕೊಂಡ್ ಬರ್ತಾಳೆ. ಯಾವುದಾದ್ರೂ ದೂರ ಹೋಗ್ತಾ ಇತ್ತು ಅಂದ್ರೆ ಕರ್ಕೊಂಬ ಅಂದ್ರೆ ಕರ್ಕೊಂಬಂದ್ಬಿಡ್ತಾಳೆ. ಆ ರೀತಿ ನಮ್ಮ ರಾಣಿ. ಸಾಕು ಬಾ ಬಾ ನೋಡಿ, ಬಾ ಅಂದ ತಕ್ಷಣ ಯಾವ ರೀತಿ ಬರ್ತಾ ಇದ್ದಾಳೆ ಅಂತ. ಸೊ ಅವಳಿಗೆ ನಮ್ಮ ಕನ್ನಡ ಭಾಷೆ ಕಲಿಸ್ತಾ ಇದ್ದೀವಿ. ಸೊ ನೋಡಿ, ಯಾರಿಗೋ ಬೇಡದ ಬೇಡವಾಗಿದ್ದು ನಮಗೆ ಇಷ್ಟ ಆಯಿತು, ಈಗ ಅದು ಕೂಡ ನಮ್ಮನ್ನು ಇಷ್ಟಪಡ್ತಾ ಇದೆ. ಅವಳಿಗೆ ನಾವು ರಾಣಿ ಅಂತ ನಾಮಕರಣ ಮಾಡಿದ್ದೀವಿ. ಸೊ ನೋಡಿ, ಈಗ ನಿಧಾನಕ್ಕೆ ರಿಕವರ್ ಆಗ್ತಾ ಇದೆ. ಇನ್ನೂ ತುಂಬ ಚೆನ್ನಾಗಿ ನೋಡ್ಕೊತೀವಿ. ರೈತನ ಮಕ್ಕಳು ಯಾರ್ಯಾರಿದ್ದಾರೆ ಪ್ರಾಣಿಗಳನ್ನ ತುಂಬ ಇಷ್ಟಪಡ್ತಾರೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಈ ಪ್ರಪಂಚದಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಎಲ್ಲರೂ ಕೂಡ ರೈತರ ಮಕ್ಕಳಿರೋದು. ಈಗ ತುಂಬ ಜನ ಸಿಟಿನಲ್ಲಿ ಇರ್ತಾರೆ, ಆದರೆ ಅವರು ತಂದೆ ರೈತರು ಆಗಿ ಹಳ್ಳಿನಲ್ಲಿ ವ್ಯವಸಾಯ ಮಾಡ್ಕೊಂಡಿರ್ತಾರೆ. ಸೊ ಅವರನ್ನು ಸಿಟಿಗಳಲ್ಲಿ ಬೇಡಪ್ಪ ಈ ರೀತಿ ರೈತರ ಕೆಲಸ ಬೇಡ, ಸಿಟಿನಲ್ಲೇ ಓದ್ಕೊಂಡಿರಲಿ ಅಂತ ಸಿಟಿ ಕಡೆ ಕಳಿಸ್ಬಿಡ್ತಾರೆ. ಸೊ ಆದರೆ ಇದೇ ರೀತಿ ಎಲ್ಲರೂ ಕೂಡ ಸಿಟಿನಲ್ಲಿ ಸಾಫ್ಟ್ವೇರ್ ಇಂಜಿನಿಯರು, ಡಾಕ್ಟ್ರು, ಪೊಲೀಸು, ಮತ್ತು ಇದೇ ರೀತಿ ಕೆಲಸಗಳನ್ನ ಮಾಡ್ಕೊತ ಹೋದರೆ ಇನ್ನೂ ನೀವು ತಿನ್ನೋಕ್ಕೆ ಬೆಳೆಯುವಂಥ ಅನ್ನ ಯಾರು ಬೆಳೀತಾರೆ? ನಾನು ಕೇಳೋ ಪ್ರಶ್ನೆ ಒಂದೇ, ನೀವು ತಿನ್ನೋಕ್ಕೆ ಬೇಕಾಗಿರುವಂಥ ಅನ್ನನ ಯಾರು ಬೆಳೆಯೋದು? ಎಲ್ಲರೂ ಈಗ ಸಿಟಿ ಕಡೆ ಹೋಗ್ತಾ ಇದ್ದೀರಿ, ಇನ್ನು ಉಳಿದಂಥದ್ದು ನಿಮಗೆ ಬಿಟ್ಟಿದ್ದು. ನಾನು ಹೇಳಿದ್ರೆ ಅರ್ಥ ಆಗಲ್ಲ ನಿಮಗೆ ಸ್ವಲ್ಪ ಜನಕ್ಕೆ. ಯಾಕೆಂದರೆ ಒಂದು ಮಾತು ಹೇಳ್ತೀನಿ ಕೇಳಿ, ಇನ್ನೂ ಸ್ವಲ್ಪ ದಿನ ಬಿಟ್ಟರೆ ಅರ್ಧ ಎಕರೆ ಹೊಲ ಇದ್ದವನು ಕೂಡ ಶ್ರೀಮಂತನೇ, ಕೋಟ್ಯಾಧಿಪತಿನೇ. ಹೇಳ್ತೀನಲ್ಲ, ಸಿಟಿಗೆ ಸಿಟಿಯಲ್ಲಿರುವಂಥವ್ರು ಈ ಕ್ಷಣಕ್ಕೆ ಮಾತ್ರ ಸಿಟಿ ನಿಮಗೆ ಇಷ್ಟ ಆಗ್ಬೋದು, ಇನ್ನೂ ಬರ್ತಾ ಬರ್ತಾ ನಿಮಗೆ ನಾನು ಹೇಳೋದು ನಿಮಗೆ ಅರ್ಥ ಆಗಲ್ಲ, ಮುಂದೆ ನಿಮಗೆ ಗೊತ್ತಾಗುತ್ತೆ.